ಶಾಸಕರು 100 ಕೋಟಿ ರೂಪಾಯಿ ಆಫರ್ ಮಾಡ್ತಿದ್ದಾರೆ, ನಿಮ್ ಕೆಲವು ಶಾಸಕರು ಬಿಜೆಪಿ ಅವರು ಕೊಡ್ತಿದ್ದಾರೆ ಅಂತ. ಅದು ನಿಜನಾ ಸರ್? 100 ಕೋಟಿ ಕರ್ಕೊಂಡು ಆಪರೇಷನ್ ಮಾಡ್ತಿದಾರ?
ಈಗ ರವಿ
ಗಾಣಿಗ ಅವರು ಹೇಳ್ತಾರೆ.
ಗಾಣಿಗ.
ಗಣಿಗ, ಗಾಣಿಗ ಅಲ್ಲ, ಗಣಿಗ,
ಗಣಿಗ.
ಮಂಡ್ಯ ಶಾಸಕರು.
ಅವ್ರ ಊರ ಹೆಸರು ಗಣಿಗ. ಅವರು ಹೇಳಿದ್ದಾರೆ, ಅವ್ರು ನನ್ನ ಜೊತೆಲೂ ಕೂಡ ನಿಜ ಅಂತ ಹೇಳಿದಾರಪ್ಪ, ಕೇಳಿರೋದು ನಿಜ ಅಂತ. ಸೊ ಅದು ಪ್ರಯತ್ನ ಮಾಡುತ್ತಲೇ ಇದ್ದಾರೆ. ಯಾಕಂದರೆ ಆಪರೇಷನ್ ಕಮಲ ಅನ್ನೋದಕ್ಕೆ BJP ಇದ್ದವರು ಇರಲ್ಲ, ಅವ್ರಿಗೂ ಜನಗಳ ಆಶೀರ್ವಾದ ತಗೊಂಡು ಅಧಿಕಾರಕ್ಕೆ ಬಂದು ಗೊತ್ತೇ ಇಲ್ಲ. ಕರ್ನಾಟಕದಲ್ಲಿ ಆಪರೇಷನ್ ಕಮಲ ಮಾಡಿ ಅಧಿಕಾರಕ್ಕೆ ಬಂದಿರೋದು. 2008 ಇರ್ಬೋದು, 2019 ಇರ್ಬೋದು, ಯಾವಾಗಲೂ ಕೂಡ ಆಪರೇಷನ್ ಕಮಲ ಮಾಡಿ ಅಧಿಕಾರಕ್ಕೆ ಬಂದಿದ್ದು. ಯಾವಾಗ ಅವ್ರಿಗೆ ಮೆಜಾರಿಟಿ ಬಂದಿತ್ತು?
ಹಿಂಬಾಗಿಲಿನಿಂದ.
ಎಲ್ಲ ಹಿಂಭಾಗಲಿಂದ ಬಂದಿತ್ತು ಅಲ್ವಾ? ಈಗಲೂ ಪ್ರಯತ್ನ ಮಾಡ್ತಾ ಇದ್ದಾರೆ. ಆದರೆ ನಾವು 136 ಜನ ಇದ್ದೀವಿ. It is not that easy. ಯಾಕಂತಂದರೆ ಸುಮಾರು 60 ಜನರಷ್ಟು ರಾಜೀನಾಮೆ ಕೊಡಿಸ್ಬೇಕು. It is not that easy.
Sir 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 sir
ಮತ್ತು ನಮ್ಮ
KPSC
sir
MLAಗಳು ಯಾರೂ ಕೂಡ ದುಡ್ಡಿನ ಆಸೆಗೆ ಬಲಿಯಾಗಲ್ಲ.
sir sir MUDA ಮಾಜಿ ಆಯುಕ್ತರನ್ನ ಕಾವೇರಿ ಸಾರಿ ಹಾವೇರಿ ವಿವಿಗೆ ಈಗ ಕುಲಸಚಿವರಾಗಿ ನೇಮಕ ಮಾಡಿದ್ದಾರೆ. ಅವ್ರ ಮೇಲೆ ಆರೋಪ ಇದೆ ಸರ್. ಈಗ ಆಲ್ರೆಡಿ ಅಂಥವ್ರನ್ನ
ಯಾರಿಗೆ?
GT Dinesh Kumar ಅವರು
ಆಯ್ತು,
ಇಲ್ಲಿ ಹಾವೇರಿ ಯೂನಿವರ್ಸಿಟಿ ರಿಜಿಸ್ಟ್ರಾರ್ ಮಾಡಿದ್ದಾರೆ,
ಮೂಡ ಮಾಜಿ ಆಯುಕ್ತರು ಸರ್, ಅವ್ರ ಮೇಲೆ ಆರೋಪ ಇದೆ ಸರ್. ಈಗ
ಟ್ರಾನ್ಸ್ಫರ್ ಮಾಡಿದ್ದಾರೆ.
ಯಾರನ್ನ
ಮೂಡಾ ಆಯುಕ್ತರನ್ನ ಸರ ಹಾವೇರಿಗೆ ಕುಲ ಸಚಿವರನ್ನಾಗಿ ಮಾಡಿದಾರೆ ಅಂತ ಕೇಳಿ
ದಿನೇಶ್
ಗೊತ್ತಿಲ್ಲ ನನಗೆ, ಕೇಳಿ ನೋಡ್ತೀನಿ.
ಸರ್. ಈಗ sir,
KPSC ಹೇಳ್ತಾರೆ,
ಇನ್ನು ಅರ್ಬನ್ ಡೆವಲಪ್ಮೆಂಟಿಂದ ಏನಾರು ಮಾಡಿದರೆ ಮಾಡಿರಬೇಕು, ಕೇಳಿ ನೋಡ್ತೀನಿ.
ಎಲ್ಲೋ ಒಂದ್ ಕಡೆ ಸರ್ ದರ್ಶನ್ ವಿಚಾರ ಸರ್ಕಾರಕ್ಕೆ ಮುಜುಗರ ಆಯ್ತಾ ಅಂತ, ರಾಜಾತಿಥ್ಯ ಕೊಡ್ತಿದೆ ಅಂತ ಬಿಜೆಪಿಯವರ ಆರೋಪ.
ಯಾಕೆ
ಕಾಂಗ್ರೆಸ್ ಗೌರ್ಮೆಂಟ್ ನಲ್ಲಿ ಏನ್ ಬೇಕಾದ್ರೂ ಆಗತ್ತೆ ಅಂತ
ಏನಪ್ಪ, ಯಾರು ತಪ್ಪು ಮಾಡಿದ್ರೆ ಅವ್ರ ಮೇಲೆ ಈಗಾಗಲೇ ಕ್ರಮ ತಗೊಂಡಿದ್ದಾರೆ.
ಶಿಫ್ಟ್ ಆಗಿದೆ.
9 ಜನರಿಗೆ ಸಸ್ಪೆಂಡ್ ಮಾಡಿದ್ರು. ಅಲ್ಲಿ ಇರಬಾರ್ದು, ಬೆಂಗಳೂರು ಜೈಲಿನಲ್ಲಿ, ಪರಪ್ಪನ ಅಗ್ರಹಾರದ ಜೈಲಲ್ಲಿ ಇರಬಾರ್ದು ಅಂತ ಅವ್ರನ್ನ ಬಳ್ಳಾರಿ ಜೈಲಿಗೆ ಕಳಿಸಿದ್ದೀವಿ. ನಾವು ಕೂಡಲೇ ಗೊತ್ತಾದ ತಕ್ಷಣ ನಾವು taken action against the ಎರಡು ಪೀಪಲ್ ಆ್ಯಂಡ್ ಆಲ್ಸೋ DGPಗೆ, ಜೈಲಿನ DGPಗೆ ನೋಟಿಸ್ ಕೂಡ ಕೊಟ್ಟಿದ್ದೀವಿ.
KPSC ಹೇಳ್ತಾರೆ.
ಸರ್, ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ವಿಶೇಷ ಅನುದಾನ ಮತ್ತು 58 ಕೋಟಿ ರೂಪಾಯಿ ಪಿಂಚಣಿ ಬಾಕಿ ಉಳಿಸಿಕೊಂಡಿದೆ ಸರ್ಕಾರ ಅಂತ ಪತ್ರ ಬರೆದಾರೆ ಸರ್ ಮೇಯರ್. ಮೇಯರು ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಗೆ.
ಈಗ ಕೊಟ್ಟವ್ರಿ, ನೋಡ್ತೀನಿ ನಾನು.
ಸರ್ ಸರ್ ಈ ನೇಹ ಸರ್ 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 ನೇಹ ಮತ್ತು ಅಂಜಲಿ ಕೇಸಲ್ಲಿ ಸರ್ ಸರ್ಕಾರ ಏನು ಇದು ಕೊಡ್ತಂತೆ ಪರಿಹಾರ ಇನ್ನೂ ಕೊಟ್ಟಿಲ್ಲ ಸರ್.
ಪತ್ರ ಬರೆದಿರೋದು ಗೊತ್ತಿಲ್ಲ,
ಅಂಜಲಿ ಮನೆಗೆ
ಯಾವ
ಅಂಜಲಿ ಮಣಿ, ಅಂಜಲಿ ಹತ್ಯೆ ಆಯ್ತು.
ಅಂಜಲಿ ಹತ್ಯೆ ಆಯ್ತಲ್ಲ ಸರ್, ಕೊಲೆ ಆಯ್ತಲ್ಲ ಅಂಜಲಿ ಅಂಬಿಗರ್ ಸರ್.
ನೋಡ್ತೀನಿ, ಅದು ನೋಡ್ತೀನಿ.
ಕ್ಷಣ ಕ್ಷಣದ ಮಾಹಿತಿಗಾಗಿ ನೋಡ್ತಾ ಇರಿ ನೇಷನ್ ನ್ಯೂಸ್. ಕಮೆಂಟ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ.